ಹಾಯ್, ಎಲ್ಲರಿಗೂ ನಮಸ್ಕಾರ.
ಹಣ ಬಂದ, ಹಣ ಬಂದ.
ಪರಿಚಯ ನಿಮ್ಮೊಂದಿಗೆ ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನ ನಾವೆಲ್ಲೇ ಹೋದ್ರೂ ಎಲ್ಲರೂ ಕೇಳೋದು ಒಂದೇ ಪ್ರಶ್ನೆ, ನಿಮ್ಮೂರು ಯಾವುದು, ನಿಮ್ಮೂರು ಯಾವುದು ಅಂತ. ಅದಕ್ಕೆ ಇವತ್ತು ನಮ್ಮೂರು ಹೇಗಿದೆ, ನಮ್ಮೂರು ಯಾವುದು ಅಂತ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ನಮ್ಮೂರು ತೋರಿಸ್ತೀನಿ. ನಮ್ಮೂರು ಯಾವುದು, ಹೇಗಿದೆ, ಒಳಗಡೆ ಹೋಗಿ ನೋಡೋಣ ಬನ್ನಿ.
ತೋರ್ಸ್ ನಡಿಯೋ.
ಮೊದಲನೇದಾಗಿ ಎಂಟ್ರೆನ್ಸಲ್ಲೇ ಇರೋದು ನಮ್ಮೂರು ಬಂದು ಜಾಲಹಳ್ಳಿ ಅಂತ.
ಆಯ್ತು, ಆಮೇಲೆ?
ಇದು ಜಾಲಹಳ್ಳಿ ಬಸ್ ಸ್ಟ್ಯಾಂಡ್.
ಲವ್ ಮರಿ ಹೊಡಿತಾರೆ.
ಅಲ್ಲೊಂದು ಬೋರ್ಡ್ ಇತ್ತು ಜಾಲಹಳ್ಳಿ ಅಂತ, ಅದನ್ನ ಕಿತ್ತಾಕ್ಬಿಟ್ಟಿದ್ದಾರೆ. ಈ ಕಡೆ ಹೋದ್ರೆ ನಂಜನಗೂಡು, ಇನ್ನು ಆ ಕಡೆ ಬಂದರೆ ಸರಗೂರು, ಈ ಕಡೆ ಹೋದ್ರೆ ಹಿಂಗೆ ಹೋದ್ರೆ ನಮ್ಮೂರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಮಯ ವ್ಯರ್ಥ ಮಾಡೋದು ಬೇಡ, ಬನ್ನಿ ಊರೇಗಿದೆ ಅಂತ ನೋಡೋಣ, ಬನ್ನಿ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇದು ಇವಾಗ ಹೊಸ್ದಾಗಿ ಆಗ್ತಿರೋ ರೋಡು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಎಂಟ್ರೆನ್ಸೇ ಹಿಂಗಿದೆ ನಮ್ಮೂರು. ಆ ಕಡೆ ತೋರ್ಸೋ ಒಂದ್ಸರಿ. ಹಾಂ, ಎಂಟ್ರಿನೇ ಹೆಂಗಿದೆ. ಬನ್ನಿ ಬನ್ನಿ ಬನ್ನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲಿ ಗಂಟ ರೋಡ್ ಆಗಿರೋದು ಯಾಕಂತಂದ್ರೆ ಆ ಕಡೆಗೆ ಕಾಸು ಕೊಟ್ಟಿಲ್ಲ, ಕಮ್ಮಿ ಇದೆ ಅದಕ್ಕೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನೋಡಿ, ಇವರೆಲ್ಲ ಚಳಿಯಲ್ಲಿ ನೋಡು ಬೆಂಕಿ ಕಾಯ್ತವ್ರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತೆ.
ಸ್ಟ್ಯಾಂಡಿಂದ ಸ್ವಲ್ಪ ದೂರ, ಇಷ್ಟು ದೂರ ನಡ್ಕೊಂಡು ಬರ್ಬೇಕು ಊರೊಳಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ಅದೇ ಬೆಳಗ್ಗೆ ನಮ್ಮ ಹಳ್ಳಿ ಎಷ್ಟು ಪ್ರಶಾಂತವಾಗಿದೆ. ನಮ್ಮ ಮಾವ ಇವರು.
ಇದ್ಯಾವ್ದು?
ಹೊಸ ಪ್ರತಿಭೆ.
ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಊರೊಳಗಡೆ ನಡ್ಕೊಂಡು ಬರಬೇಕು. ಒಟ್ಟು 6 ಬೀದಿ ಇದೆ. ಈ ಕಡೆ ಒಂದು, ಮತ್ತು ಈ ಕಡೆ ಒಂದು.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್.
ಹಿಂದೆ 4 ಇದೆ, ಸ್ಟ್ರೈಟ್ ಸ್ಟ್ರೈಟು. ಎಲ್ಲನೂ ತೋರ್ಸೋಕ್ಕಾಗಲ್ಲ, ಅದಕ್ಕೆ ನಮ್ಮ ಬೀದಿ ಒಂದೇ ತೋರಿಸ್ತಾ ಇದ್ದೀನಿ.
ಯಾವ ಇವು ಇವೆಲ್ಲ?
ನಮ್ಮ ಬೀದಿಲಿ ಹೇಗಿದೆ ಮತ್ತು ನಮ್ಮ ಬೀದಿಲಿ ಯಾರ್ಯಾರೆಲ್ಲ ಇದ್ದೀವಿ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಎಂಟ್ರೆನ್ಸೇ ಹಿಂಗಿದೆ. ಇದು ಹೊಸ್ದಾಗಿರೋದು. ಈ ಜಾಗ ಯಾವ್ದು ಗೊತ್ತಾ? ಸಾಕಷ್ಟು ವಿಡಿಯೋಗಳನ್ನ ಮಾಡಿರೋಂಥ ಜಾಗ ಇದು. ನಾವು ನಮ್ಮೂರಲ್ಲಿ ಒಟ್ಟು 3 ದೇವಸ್ಥಾನ ಇದೆ. ಒಂದು ಮಹದೇಶ್ವರ ದೇವಸ್ಥಾನ, ಇನ್ನೊಂದು ಮಾರಿಗುಡಿ,
ಮಾರಿಗುಡಿ ಮತ್ತು ಮಹದೇಶ್ವರ ದೇವಸ್ಥಾನ ಊರಿಂದ ಆಚೆ ಇದೆ.
ಊರೊಳಗಿರೋದು ಸಿದ್ದಪ್ಪಾಜಿ ದೇವಸ್ಥಾನ ಒಂದು. ಅದು ನೋಡ್ಕೊಳ್ಳಿ, ಬನ್ನಿ. ಅವ್ರು ನೋಡಿದ್ದೀರಾ? ವಿಡಿಯೋ ಹಾಕ್ತೀನಿ, ತೋರಿಸ್ತೀನಿ ಬನ್ನಿ ಯಾರು ಅಂತ.
ಅಣ್ಣವ್ರೆ, ಇಲ್ಲಿ ಪೋಸ್ಟ್ ಆಫೀಸ್ ಎಲ್ಲ ಐತೆ?
ಮುಂದೆ ಕಾಣಿಸುತ್ತೆ ನೋಡಪ್ಪ.
ಮುಂದೆನೆ ಕಾಣಿಸ್ತು ಬಿಡೋಣ.
ಇದು ಯಾರ ಮನೆ ಗೊತ್ತಾ? ಪ್ರಸಾದ್ ಜೇಕಿ ಅಂದ್ರೆ ನಮ್ಮ ಬಾವಾಜಿಯವ್ರ ಮನೆ ಇದು, ನೋಡ್ಕೊಳ್ಳಿ. ನಮ್ಮ ಬಾವಾಜಿ ಪ್ರಸಾದ್ ಜೇಕಿ ಅವರು ಮತ್ತೆ ಕುಳ್ಮುಂಡ ಮತ್ತೆ ಸ್ಟೈಲಿಶ್ ಗೈ ಮನು ಅವರೆಲ್ಲ ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಬಾವಾಜಿ ಮನೆ ಇದು. ನೆಕ್ಸ್ಟ್ ಸಿಗೋದೆ ಕುಳ್ಮುಂಡ ಅವ್ರ ಮನೆ, ತೋರಿಸ್ತೀನಿ ಬನ್ನಿ. ಅದು ಕುಳ್ಮುಂಡ ಅವ್ರ ಮನೆ. ಬನ್ನಿ, thank you.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಇದು ಯಾರು ಗೊತ್ತಾ? KKM creation ಕಿಶೋರಣ್ಣ ಅವರ ಅಕ್ಕ ಸುಧಾಕ. ಇದು ಅವ್ರ ಮನೆ.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ.
ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾರೆ. ಇಲ್ಲಿ ಬರ್ತಾ ಇವರು ಕಿಶೋರಣ್ಣ ಅವ್ರ ತಾಯಿ.
ಇದು ಕಿಶೋರಣ್ಣ ಅವ್ರ ಮನೆ. ಅಕ್ಕ, ತುಂಬಾ ಚೆನ್ನಾಗಿ ಬಿಡಿಸ್ತಿದ್ದೀರ ಅಕ್ಕ.
Thank you, thank you.
ತೋರ್ಸ್ಬಿಡಪ್ಪ ಇನ್ನೊಂದ್ಸಲಿ. ನೋಡಿ, ರಂಗೋಲಿ ಯಾರಿಗ್ ಗೊತ್ತಿಲ್ಲ, ನಮ್ ಸುಧಾಕನ್ ಕೈಲಿ ಹೇಳ್ಸ್ಕೊಳ್ಳಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಮ್ಮ ಅಣ್ಣನ ಮಗ ನೋಡಿ ಎಷ್ಟು ಉದ್ದ ಅವ್ನು.
ಏನೋ ಕಂದಲೇ, ಏನೋ ಏನೋ.
ನನಗಿಂತ ಉದ್ದಗವನು.
ಲೇ, ಇವ್ನ್ ಹೆಂಗ ನೋಡ.
ಇದು ನಮ್ಮ ಮನೆ. ಇದು ನಮ್ಮ ಅಕ್ಕ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ದೊಡ್ಡ ಅಕ್ಕ. ನನ್ಗೆ ಇಬ್ರು ಅಕ್ಕಂದಿರು. ಇವರು ಮೊದಲನೇವರು, ಇನ್ನೊಬ್ರು ಉಳುಮನಲ್ಲಿದ್ದಾರೆ. ಇವ್ ಯಾರು ಗೊತ್ತಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡ್ಕೊಳ್ಳಿ ಕರೆಕ್ಟಾಗಿ, ವಿಡಿಯೋ ಹಾಕ್ತೀನಿ.
ಅವ್ವ.
ಎಲ್ಲ ಜಾಗ ಇಲ್ವಲ್ಲ ಬರಕ.
ಯಾರಪ್ಪ ಇವರು?
ಅಯ್ಯೋ, ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪು ಇದೆ?
ಉಪ್ಪ?
ಏ, ನೀವು ಕೊಡ 10 ರೂಪಾಯಿಗೆ ಉಪ್ಪಲ್ಲಿ ನಿಮ್ಗೆ ಒಂದ್ ಪ್ಲೇಟ್ ಕಬಾಬ್ ಹಾಕೊಟ್ಟಾರ. ಹೇಳ ಮದವೆ, ಉಪ್ಪಿದ್ದ ಇಲ್ವಾ?
ಉಪ್ಪಿಲ್ಲ.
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 ತಗ, 10 ರೂಪಾಯಿ ಕೊಡು.
ರೂಪಾಯಿ?
10 ರೂಪಾಯಿ ಕೊಡು, ನಂಗೆ ಟೈಮ್ ಐತೆ, ಬೇರೆ ಕಡೆಗೆ ಹೋಗ್ಬೇಕು. ಹಾ, ಸಿಕ್ತು ಕಣ, ನಡಿಯ.
ಉಪ್ಪು ಒಂದೇ ಕಬಾಬ್ ಕಬಾಬ್ ಏನಿಲ್ಲ, ಇದು ನೋಡ್ಕೊಳ್ಳಿ ಈ ಪೇಸ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇದು ನಮ್ಮ ಮನೆ.
ನನ್ನ ಮನೆ, ಇದು ನನ್ನ ಮನೆ.
ಸದ್ಯಕ್ಕೆ ಎಲ್ಲನೂ ತೋರ್ಸೋಕ್ಕಾಗಲ್ಲ. ನಮ್ಮ ಬೀದಿ ಮತ್ತು ಎಂಟ್ರೆನ್ಸು, ನಮ್ಮೂರು ಇಷ್ಟನ್ನು ತೋರಿಸಿದ್ದೀನಿ. ಇಷ್ಟು. ನಮ್ಮೂರು ಬಂದು ಜಾಲಹಳ್ಳಿ ಅಂತ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ಎಲ್ಲ ಪೂರ್ತಿ ಜಾಲಹಳ್ಳಿನ ತೋರ್ಸೋಕ್ಕಾಗ್ಲಿಲ್ಲ, ಅಂದರೆ ನಮ್ಮೂರನ್ನ ತೋರ್ಸೋಕ್ಕಾಗ್ಲಿಲ್ಲ.
ಯಾಕೆ ಯಾಕೆ?
ಮತ್ತೆ ಎಲ್ಲನೂ ತೋರಿಸ್ತು ಅಂತಂದರೆ ಇಡೀ ದಿನ ಸಾಲಲ್ಲ.
ಆಯ್ತು ಬಿಡು.
ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
Vote ಬತ್ತೀಯಾ? ಟಾಟಾ.